Hi, ನಮಸ್ತೆ ಎಲ್ರಿಗೂ. Nanukannadiga. ಎಂದಿನಂತೆ ನಾಳೆ ಮಾರ್ಕೆಟ್ ಪ್ರಿಡಿಕ್ಷನ್ ನೋಡೋಣ. ಅದಕ್ಕಿಂತ ಮುಂಚೆ DISCLAIMER ಕೊಡ್ತೀನಿ, ನಾನು ಯಾವುದೇ SEBI register adviser. ನಿನ್ನೆ ಕೊಟ್ಟಿರೋ ಮಾರ್ಕೆಟ್ ಹೇಗೆ ವರ್ಕ್ ಆಗಿದೆ ಪ್ಲೇ ಮಾಡ್ತೀನಿ ನೋಡಿ. ಸೊ ಇದು ನಿನ್ನೆ ಕೊಟ್ಟಿದ್ದು. ನಾನು ಅದರಲ್ಲೊಂದು ಚಿಕ್ಕ ಟ್ರೇಡ್ ತೊಗೊಂಡಿದ್ದೆ, 26,000 ಪುಟ್ಟು. ನೋಡಿ, ಇದು ನನ್ನ ಪ್ರೂಫು ಮತ್ತು ನಾನು ಕೊಟ್ಟಿರೋ ಇದು. ಸೊ ಇವಾಗ ಎಂದಿನಂತೆ ಈಗ ನಾಳೆ ಏನಾಗ್ಬೋದು ಅಂತ ನೋಡೋಣ. ಹಾಯ್, ಎಂದಿನಂತೆ ಇವತ್ತು ಮಾರ್ಕೆಟ್ ಪ್ರಿಡಿಕ್ಷನ್ ಮಾಡೋಣ ಬನ್ನಿ. ನಾವು ನಿನ್ನೆ ಮಾಡಿರೋಂಥ ಮಾರ್ಕೆಟ್ ಪ್ರಿಡಿಕ್ಷನ್ನು 100ಗೆ 100% ವರ್ಕ್ ಆಗಿದೆ. ಒನ್ಸ್ ನೀವು ಕ್ರಾಸ್ ಚೆಕ್ ಮಾಡ್ಬೋದು. ಸೊ ಇದು ಇಲ್ಲಿ ಏನು ಕಾಣಿಸ್ತಿದೆ ನಿಮಗೆ, ಇದು ಈ ಸ್ಟಾಪ್ ಲಾಸು, ಇದು entry point, stop loss, entry point. ಇದು ನಾನು ನಿನ್ನೆ ನನ್ನ ಯೂಟ್ಯೂಬ್ ಶಾರ್ಟ್ಸಲ್ಲಿ ಅಪ್ಡೇಟ್ ಮಾಡಿದ್ದು. ಈ ಬ್ರೇಕ್ಔಟ್ ಆದರೆ ಇಲ್ಲಿಂದ ಇಲ್ಲಿಗೆ ನೀವು call side put side plan ಮಾಡಿ, ಏನಾದರೂ ಇಲ್ಲಿ ಮಾರ್ಕೆಟ್ ಓಪನ್ ಆದರೆ ಇಲ್ಲಿಂದ ಇಲ್ಲಿಗೆ ನೀವು ಕಾಲ್ ಸೈಡ್ ಪ್ಲ್ಯಾನ್ ಮಾಡಿ ಅಂತ ಹೇಳಿದೆ. ಸೊ ನೋಡಿ, ನಿಮಗೆ ಪ್ರೂಫ್ ಇದು. ಬೇಕಾದ್ರೆ ನಾನು ಯೂಟ್ಯೂಬ್ ಶಾರ್ಟಲ್ಲಿ ಹಾಕಿದ್ದೀನಿ, ಒನ್ಸ್ ಚೆಕ್ ಮಾಡಿ. ನಾನು ಏನು ಕೊಟ್ಟಿದ್ದೆ ಅದೇ ರೀತಿ ವರ್ಕ್ ಆಗಿದೆ. ಸೊ ಇದು ಈಗ ನಾಳೆ ನಾವೇನು ಮಾಡಬೇಕು ಅಂದರೆ, ನಾಳೆ ನಾವೇನು ಮಾಡಬೇಕು ಅಂದರೆ, ಸೊ ನಾಳೆಗೆ ಯಾವುದೇ ರೀತಿ ನಮ್ಮ ಸಪೋರ್ಟು ಮತ್ತು ನಮ್ಮ ರೆಸಿಸ್ಟೆನ್ಸು ಚೇಂಜ್ ಇರಲ್ಲ. ಸೊ ಇವಾಗ ನಮ್ಮ ಪ್ಲ್ಯಾನ್ ಏನು ಮಾಡೋಣ ಅಂದರೆ, ನಿಫ್ಟಿ ಪ್ಲ್ಯಾನ್ ಏನು ಮಾಡೋಣಪ್ಪ ಅಂದರೆ, ನಾಳೆ ಫ್ಲಾಟಿಶ್ ಏನಾದರೂ ಮಾರ್ಕೆಟ್ ಓಪನ್ ಆದರೆ, ಫ್ಲಾಟಿಶ್ ಏನಾದ್ರು ನಮ್ಮ ಮಾರ್ಕೆಟ್ ಓಪನ್ ಆದಾಗ, ಈ ಝೋನಲ್ಲಿ ಏನಾದ್ರು ಓಪನ್ ಆದಾಗ ನಾವು ಇಲ್ಲಿಂದ ಇಲ್ಲಿವರೆಗೆ first candle 15 minutes candle stable ಆಗೋವರೆಗೂ ಕಾಯ್ದು, ಅದು ಸ್ಟೇಬಲ್ ಆಗೋವರೆಗೂ ಕಾಯ್ದು ಅದು ರೀಟ್ರೇಸ್ಮೆಂಟ್ ಬಂದು ಆ ರೀಟ್ರೇಸ್ಮೆಂಟ್ ಬ್ರೇಕ್ಔಟ್ ಮಾಡ್ಬೇಕಾದ್ರೆ ಒಂದು ಚಿಕ್ಕದಾಗಿ ನಾವು ಒಂದು 30ರಿಂದ 40 ಪಾಯಿಂಟು ಕಾಲ್ವರೆಗೆ ಟ್ರೇಡ್ ಮಾಡೋಣ. ಮತ್ತು ಈ ಝೋನು ಬ್ರೇಕ್ಔಟ್ ಕೊಟ್ಟಾಗ ನಾವು ಫೇಕ್ ಬ್ರೇಕ್ಔಟ್ಗೆ ನಾವು ಬಲಿಯಾಗೋ ಚಾನ್ಸಸ್ ಇರ್ತದೆ. ಸೊ ಆ ಫೇಕ್ ಬ್ರೇಕ್ಔಟ್ ಅವಾಯ್ಡ್ ಮಾಡಬೇಕು ಅಂದರೆ ಮತ್ತೆ ಇಲ್ಲಿ ನಾವು ರೀಟ್ರೇಸ್ಮೆಂಟ್ ಬಂದೇ ಬರುತ್ತೆ ಮಾರ್ಕೆಟು. ಬಂದಮೇಲೆ ಆ ಝೋನ್ನ ಮತ್ತೆ ಬ್ರೇಕ್ಔಟ್ ಮಾಡಿದ್ಮೇಲೆ ನಾವು ಇಲ್ಲಿವರೆಗೂ ಕಾಲ್ ಸೈಡ್ ಪ್ಲ್ಯಾನ್ ಮಾಡ್ಬೋದು. ಇದು probability of call side market ಹೋಗಬೇಕಾದ್ರೆ. ಸೊ ನಮಗೇನಾದರೂ ನಾಳೆ ಮಾರ್ಕೆಟು ಫ್ಲ್ಯಾಟಿಶ್ ಓಪನ್ ಆಗಿ ಇಲ್ಲಿ ಫಸ್ಟ್ ಕ್ಯಾಂಡ್ಲು ಇಲ್ಲಿಗೆ ಬಂದು ಈ ಫಸ್ಟ್ ಕ್ಯಾಂಡ್ಲು ಸ್ಟೇಬಲ್ ಆಗಿ ಮತ್ತೆ ರೀಟ್ರೇಸ್ಮೆಂಟ್ ಹೋಗಿ ಮತ್ತೆ ರೀಟ್ರೇಸ್ಮೆಂಟ್ ಝೋನ್ನ ಬ್ರೇಕ್ಔಟ್ ಮಾಡಬೇಕಾದ್ರೆ ಈ ಝೋನ್ನ ಇಲ್ಲಿಂದ ಇಲ್ಲಿವರೆಗೆ ಒಂದು ನಾವು ಪುಟ್ ಸೈಡ್ನ ನೀಟಾಗಿ ಪ್ಲ್ಯಾನ್ ಮಾಡ್ಕೋಬೋದು. ಸೊ ಇಲ್ಲಿಂದ ಏನಕ್ಕೆ ಕೆಳಗೆ ನಾನು ಎಕ್ಸ್ಪ್ಲೈನ್ ಮಾಡ್ತಾಯಿಲ್ಲ ಅಂದರೆ, ಈ 25,787, 25,810, 25,827, ಈ ಮೂರು ಸಪೋರ್ಟ್ ಝೋನ್ಗಳು ತುಂಬ ಸ್ಟ್ರಾಂಗ್ ಆಗಿದೆ, ಅಷ್ಟು ಈಸಿ ಎಲ್ಲ ಬ್ರೇಕ್ ಮಾಡೋದು. ಸೊ ಆ ಥರ ಏನಾದರೂ ಬ್ರೇಕ್ ಆಗಬೇಕು ಅಂದರೆ ಇವಾಗ ನಮ್ಮ ಟ್ರೇಡ್ ಡೀಲ್ನಲ್ಲಿ ನಡೀತಿದೆಯಲ್ಲ, ನಮ್ಮ ಟ್ರೇಡ್ ಡೀಲು US ಮತ್ತು ಚೈನಾ ಮತ್ತು ಇಂಡಿಯಾ ಟ್ರೇಡ್ ಡೀಲು, ಇದೇನಾದ್ರು ನಮಗೆ ನೆಗೆಟಿವ್ ನ್ಯೂಸ್ ಬಂದಾಗಷ್ಟೇ, ಇಲ್ಲ ಗ್ಯಾಪ್ ಡೌನ್ ಆಗಬೇಕು, ಇಲ್ಲ ಗ್ಯಾಪ್ ಅಪ್ ಆಗಬೇಕು, ಆ ಟೈಮಲ್ಲಿ ನಾವು ಇದನ್ನು ಪ್ಲ್ಯಾನ್ ಮಾಡ್ಕೋಬೋದು. ಸೊ ಈ if in case ನಮ್ಮ ಮಾರ್ಕೆಟ್ ಏನಾದರೂ ಇಲ್ಲಿ ಒಂದು ಗ್ಯಾಪ್ ಅಪ್ ಆಯಿತು, ಒಂದು ಟ್ರೇಡ್ ಡೀಲು ಒಂದು ಗುಡ್ ನ್ಯೂಸ್ ಬಂತು ಅಂತ ಅಂದ್ಕೊಂಡಾಗ ಇಲ್ಲಿ ಗ್ಯಾಪ್ ಅಪ್ ಆಗಿ ಮಾರ್ಕೆಟ್ನ ವೆಯ್ಟ್ ಮಾಡಿ, ಇಲ್ಲಿ ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ ಇಲ್ಲಿ ಮತ್ತೆ ರೀಟ್ರೇಸ್ಮೆಂಟ್ ಬಂದು ರೀಟ್ರೇಸ್ಮೆಂಟ್ ಝೋನ್ನ ಬ್ರೇಕ್ಔಟ್ ಮಾಡ್ಬೇಕಾದ್ರೆ ಸಣ್ಣದಾಗಿ ಇಲ್ಲಿಂದ ಇಲ್ಲಿವರೆಗೆ ಒಂದು 20 ಪಾಯಿಂಟ್ಸ ಪ್ಲ್ಯಾನ್ ಮಾಡಿ, ಇಲ್ಲೂ ಬ್ರೇಕ್ಔಟ್ ಕೊಡ್ತು ಅಂದರೆ ಇಲ್ಲಿಂದ ಇಲ್ಲಿಗೆ ಒಂದು ಈಸಿಯಾಗಿ ಟ್ರೇಡ್ ಸಿಗುತ್ತೆ, ಟ್ರೇಡಲ್ಲಿ ಹೋಗಿ. ಇದು ಗ್ಯಾಪ್ ಅಪ್ ಆದಾಗ ನಾವೇನು ಮಾಡಬೇಕು ಅಂತ ಹೇಳಿದ್ದು. ಸೊ ನಿನ್ನೆ ಫೆಡ್ ರೇಟ್ ಕಟ್ ಬಂದಿರೋದೇನೋ ನಮಗೆ ಪಾಸಿಟಿವ್ ಐತೆ. ಸೊ ಆ ಪೋವೆಲ್ ಅವರು ಫೆಡ್ ರೇಟ್ ಕಟ್ ಮಾಡಿದ್ದು ಓಕೆ, ಒಳ್ಳೇದಾಯಿತು. ಮತ್ತು ಡಿಸೆಂಬರ್ ರೇಟ್ ಕಟ್ಗೆ ನಮ್ಗೆ ಯಾವುದೇ ಕನ್ಫರ್ಮೇಷನ್ ಕೊಡಲಿಲ್ಲ. ಈ ಇಯರಲ್ಲಿ ನಾವು 2 ಟೈಮ್ಸ್ ಫೆಡ್ ರೇಟ್ ಕಟ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಅದೊಂದು ಕಾರಣಕ್ಕೋಸ್ಕರ ನಮ್ದಿಲ್ಲಿ ಮಾರ್ಕೆಟು ನೆಗೆಟಿವ್ ಆಗಿ ಬಿಹೇವ್ ಮಾಡಿದೆ. ಬಟ್ ಫೆಡ್ ರೇಟ್ ಕಟ್ಟು ಒಂದು ಒಳ್ಳೆಯದೇ, ಒಂದು ನಾವೇನು 25 PBS ನಾವೇನು ಅಂದ್ಕೊಂಡಿದ್ದೋ ಅದೇ ರೇಟ್ ಕಟ್ ಬಂದಿದೆ. ಸೊ ಹಲವಾರು ಈಗ ಮಾರ್ಕೆಟ್ ಕಾರಣಗಳಿಂದ ಇವತ್ತು ಬಿದ್ದಿದೆ ಬಿಡಿ ಅದನ್ನು. ಸೊ ಇವಾಗ ನಾವು ಸಪೋರ್ಟು ರೆಸಿಸ್ಟೆನ್ಸ್ ಮುಖಾಂತರ ಈಗೇನು ಹೋಗ್ತಿದೆ, ಈ ಟ್ರೇಡ್ ಡೀಲ್ ಇನ್ನೂ ಆಗಿಲ್ಲ. ಆ ಡೀಲ್ ಬಂದ ಮೇಲೆ ಮಾರ್ನಿಂಗ್ ಏನಾಗುತ್ತೆ ಅದನ್ನು ನಾನು ಅಪ್ಡೇಟ್ ಮಾಡ್ತೀನಿ ನನ್ನ ಶಾರ್ಟ್ಸಲ್ಲಿ. ಸೊ ಇವಾಗ ಅದು ಗ್ಯಾಪ್ ಡೌನ್ ಆದಮೇಲೆ ನಾವೇನು ಮಾಡಬೇಕು ಅಂತ ನೋಡಾಯಿತು. ಸೊ ಈಗ ಹಾಗೆ ಗ್ಯಾಪ್ ಅಪ್ ಆದಾಗ ನೋಡಾಯಿತು. ಈಗ ಗ್ಯಾಪ್ ಡೌನ್ ಆದರೆ, ಇಲ್ಲಿ ಗ್ಯಾಪ್ ಡೌನ್ ಆದರೆ, ಗ್ಯಾಪ್ ಡೌನ್ ಆಗಿ ಇಲ್ಲೇನಾದ್ರು ಗ್ಯಾಪ್ ಡೌನ್ ಆದರೆ, ಈ ಗ್ಯಾಪ್ ಡೌನ್ ಆದಾಗ ಇಲ್ಲಿ 1 2 3 3 ಸಪೋರ್ಟ್ ಐತೆ. ಈ 3 ಸಪೋರ್ಟ್ನ ಬ್ರೇಕ್ಔಟ್ ಮಾಡಿ ಮತ್ತೆ ಇಲ್ಲಿಂದ ರೀಟ್ರೇಸ್ಮೆಂಟ್ ಬಂದಾಗ ಅಷ್ಟೇ ನೀವು ಪುಟ್ ಸೈಡ್ ಒಂದು 10ರಿಂದ 20 ಮಿನಿಟ್ಸ್, 10ರಿಂದ 20 ಪಾಯಿಂಟ್ಸ್ ನೀವು ಪುಟ್ ಸೈಡ್ ಹೋಗ್ಬೋದು. ಸೊ ಇಲ್ಲ ಅಂದರೆ ಮಾರ್ಕೆಟು ಈ ಗ್ಯಾಪ್ ಡೌನ್ ಆಗಿರುತ್ತದಲ್ಲ, ಇಲ್ಲಿ ಗ್ಯಾಪ್ ಫಿಲ್ ಮಾಡೋಕ್ಕೂ ಬರುತ್ತೆ. ಆ ಟೈಮಲ್ಲೂ ನೀವು ಸ್ಕ್ಯಾಲ್ಪ್ ಮಾಡ್ಕೋಬೋದು ಟಕ್ಕಂತ. ಈ ಸ್ಕ್ಯಾಲ್ಪ್ ಮಾಡ್ಕೊಳ್ಳೋದ್ರಿಂದ ನೀವು ನಿಮ್ಮದೊಂದು ಪ್ರಾಫಿಟಬಲ್ ಆಗಿರ್ತೀರಿ. ಸೊ ಅತಿ ಆಸೆ ಮಾಡೋಕ್ಕೋಗಬೇಡಿ, ಶಿಸ್ತಾಗಿ ದಿನಕ್ಕೊಂದು ಟ್ರೇಡ್ ಅಷ್ಟೇ ಪ್ಲ್ಯಾನ್ ಮಾಡಿ. ಇದು ನಿಫ್ಟಿ ಪ್ಲ್ಯಾನ್ ಆಗಿರ್ತದೆ. ಈಗ ನಾವು sensex ಪ್ಲ್ಯಾನ್ ನೋಡೋಣ. ಇದೇ ರೀತಿ ಸೆನ್ಸೆಕ್ಸ್ಗೆ ಹೋಗೋಣ. ನಾವು ಸೆನ್ಸೆಕ್ಸ್ನಲ್ಲೂ ನೆನ್ನೆ ಇದೇ ಪ್ಲ್ಯಾನ್ ಕೊಟ್ಟಿದ್ದೆ, ಸೇಮು ಅದನ್ನು ತೆಗೆದಿದ್ದೀನಿ ನಿಮ್ಗೆ ಅಪ್ಡೇಟ್ ಮಾಡೋಕ್ಕೋಸ್ಕರ. ಸೊ ನಾಳೆ ಏನಾದರೂ ಸೆನ್ಸೆಕ್ಸಲ್ಲಿ ಫ್ಲಾಟಿಶ್ ಮಾರ್ಕೆಟ್ ಏನಾದರೂ ಓಪನ್ ಆದರೆ ಈ ಲೆವೆಲಲ್ಲಿ ಸೇಮ್ ಅಲ್ಲೇನು ಹೇಳಿದೆ, ವೆಯ್ಟ್ ಮಾಡಿ. ಫಸ್ಟ್ ಕ್ಯಾಂಡ್ಲು ಹೈ ಬ್ರೇಕ್ಔಟ್ ಮಾಡಿ ಫಸ್ಟ್ ಕ್ಯಾಂಡ್ಲು ಹೈ ಬ್ರೇಕ್ಔಟ್ ಆದಮೇಲೆ ಇಲ್ಲಿಂದ ನೀವು ಒಂದು ಕಾಲ್ ಸೈಡು ಪ್ಲ್ಯಾನ್ ಹೋಗಿ. ಸೊ ಇದು ಇಲ್ಲಿ ಫ್ಲಾಟಿಶ್ ಓಪನ್ ಆಗಿ ನಮ್ಮ ಮಾರ್ಕೆಟು ಇಲ್ಲಿ ನೆಗೆಟಿವ್ ಆಗಿ ಬಿಹೇವ್ ಮಾಡ್ತಿರ್ಬೇಕಾದ್ರೆ ಈ ರೀಟ್ರೇಸ್ಮೆಂಟ್ ಝೋನ್ ಹೋಗಿ ಮತ್ತೆ ಇಲ್ಲಿಂದ ನಮಗೆ ಬ್ರೇಕ್ಔಟ್ ಮಾಡಿದ್ಮೇಲೆ ಒಂದು 20ರಿಂದ 30 ಪಾಯಿಂಟ್ ಅಷ್ಟೇ ನಾಳೆ ಪ್ಲ್ಯಾನ್ ಮಾಡೋಕ್ಕೋಗಿ. ನಾಳೆ ಮಾರ್ಕೆಟು ಪಾಸಿಟಿವ್ ಆಗಾರು ರಿಸಲ್ಟ್ ಬರ್ಬೋದು, ನೆಗೆಟಿವ್ ಆಗಾರು ರಿಸಲ್ಟ್ ಬರ್ಬೋದು, ಟ್ರೇಡ್ ನಿಲ್ ನಡೀತಾ ಇರೋದ್ರಿಂದ. ಸೊ ಕೇರ್ಫುಲ್ ಮಾರ್ಕೆಟ್ ಎಂಟ್ರ್ ಆಗೋಕ್ಕಿಂತ ಮುಂಚೆ, ಓಕೆನಾ? ಸೊ ಇದು ನಮ್ಮ sensex ಆಗುತ್ತೆ. ಇದು ಫ್ಲಾಟಿಶ್ ಓಪನ್ ಆದಾಗ. ಸೊ if in case ನಮ್ಮ ಮಾರ್ಕೆಟ್ ಏನಾದರೂ ಒಂದು ಈ ಗ್ಯಾಪ್ ಅಪ್ ಏನಾದ್ರು ಆದರೆ ಸೇಮ್ ಫಸ್ಟ್ ಕ್ಯಾಂಡ್ಲು ವೆಯ್ಟ್ ಮಾಡಿ, ಒಂದು 15 ಮಿನಿಟ್ ಕ್ಯಾಂಡ್ಲು ಸ್ಟೇಬಲ್ ಆಗೋವರೆಗೂ ಕಾರಿ. ಆ ಫಸ್ಟ್ ಕ್ಯಾಂಡ್ಲು ಐಯಲ್ಲಿ, ಈ ಫಸ್ಟ್ ಕ್ಯಾಂಡ್ಲು ಐಯಲ್ಲಿ ಇಲ್ಲಿವರೆಗೂ ನೀವು ಕಾಲ್ನ ಪ್ಲ್ಯಾನ್ ಮಾಡಿ. If in case market ಇಲ್ಲಿ ಬಿಹೇವ್ ಒಂದು ಒಳ್ಳೆ ರೀತಿ ಮಾಡಿದ್ರೆ, ಆ ಒಳ್ಳೆ ರೀತಿ ಮಾಡೋ ಟೈಮಲ್ಲಿ ರೀಟ್ರೇಸ್ ಬರೋಗಂಟ ಕಾದು ಇಲ್ಲಿಂದ ಇಲ್ಲಿವರೆಗೆ ನೀವು ಪ್ಲ್ಯಾನ್ನ ಈಸಿಯಾಗಿ ಮಾಡ್ಕೋಬೋದು. ಸೊ ಇದು ಗ್ಯಾಪ್ ಅಪ್ ಆದಾಗ. ಸೊ ಹಾಗೆಯೇ ಇಲ್ಲಿ ಗ್ಯಾಪ್ ಡೌನ್ ಆದರೆ, ಈ ಲೆವೆಲ್ಗೆ ಏನಾದರೂ ಗ್ಯಾಪ್ ಡೌನ್ ಆದರೆ ಮಾರ್ಕೆಟು ಫಸ್ಟ್ ಕ್ಯಾಂಡ್ಲು ಇಲ್ಲಿಗೆ ಬರುತ್ತೆ. ಮೋಸ್ಟ್ಲಿ ಪ್ರಾಬಬ್ಲಿ ಗ್ಯಾಪ್ ಫಿಲ್ ಮಾಡೋಕ್ಕಾದರೂ ಬರ್ಬೋದು. ಸೊ ಆ ಟೈಮಲ್ಲಿ ನೀವು ವೆಯ್ಟ್ ಮಾಡಿ. ವೆಯ್ಟ್ ಮಾಡಾದಮೇಲೆ ಮತ್ತೆ ಇಲ್ಲೇನಾದ್ರು ರೀಟ್ರೇಸ್ಮೆಂಟ್ ತೊಗೊಂಡ್ರೆ ಇಲ್ಲಿಂದ ಫಸ್ಟ್ ಟಾರ್ಗೆಟು, ಇದು ಫಸ್ಟ್ ಟಾರ್ಗೆಟು, ಇದು ಸೆಕೆಂಡ್ ಟಾರ್ಗೆಟು ಅಂತ ಮಾಡಿಕೊಂಡು ನೀವು ಇಲ್ಲಿವರೆಗೆ ಪುಟ್ ಪ್ಲ್ಯಾನ್ ಮಾಡಿ. ಡಿಪ್ ಬಿಹೇವ್ ಆನ್ ಮಾರ್ಕೆಟ್ ಇದೇನಾದ್ರು ಬ್ರೇಕ್ಔಟ್ ಆದರೆ ನೀವು ನೋಡ್ಕೊಂಡು ಪುಟ್ಟ ಪ್ಲ್ಯಾನ್ ಮಾಡಿ. ಇದು ಗ್ಯಾಪ್ ಅಪ್ ಆದಾಗ ಮಾರ್ಕೆಟು ನಾವೇನು ಮಾಡಬೇಕು ಅಂತ ನೋಡಿದ್ವಿ. ಸೊ ಇಲ್ಲಿ ನಮ್ಮ ಸಪೋರ್ಟು ಮತ್ತು ರೆಸಿಸ್ಟೆನ್ಸಲ್ಲಿ ಯಾವುದೇ ಚೇಂಜ್ ಇಲ್ಲ. ಸೊ ನಾಳೆ ಎಲ್ಲ ಟ್ರೇಡ್ ಡೀಲ್ ನ್ಯೂಸ್ ಇರೋದ್ರಿಂದ ಸೊ ಕೇರ್ಫುಲ್ಲಾಗಿ ಮಾರ್ಕೆಟ್ನ ನೋಡಿ. ಈ ನಮ್ಮ ಸಪೋರ್ಟು ಮತ್ತು ರೆಸಿಸ್ಟೆನ್ಸ್ ಏನು ಝೋನ್ ಇದೆ ನಿಮಗೆ ಬೇಕಂದರೆ ಮಾರ್ಕ್ ಮಾಡ್ಕೊಳ್ಳಿ. ನಾನು ಏನು ಹೇಳಿದ್ದೀನಿ ಅದ್ರ ಪ್ಲ್ಯಾನ್ ಪ್ರಕಾರ ನಿಮ್ಮ ಐಡಿಯಾದ ಪ್ರಕಾರ ಹೋಗಿ. ಇದು ಜಸ್ಟ್ ಫಾರ್ ಇನ್ಫಾರ್ಮೇಷನ್ ಆಗಿರ್ತದೆ, ಓಕೆನಾ? Nanukannadiga. ಜೈ ಹಿಂದ್, ಜೈ ಕರ್ನಾಟಕ.